ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಹೋಗೋಕ್ಕೂ ಮುನ್ನನೆಯಲ್ಲಿ ಸಾಹಿತ್ಯ ಕುತ್ತಿಗೆಗೆ ರಿಷಿ ತಾಳಿ ಕಟ್ಟೆ ಬಿಟ್ನ ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಕಥೆಯ ಎಲ್ಲ ಪಾತ್ರಧಾರಿಗಳು ಕೂಡ ಮದುವೆ ಮಂಟಪದ ಬಳಿ ಇದ್ದಾರೆ, ಎಕ್ಸೆಪ್ಟ್ ಕರ್ಣ. ಹಾಗಿದ್ರೆ ಕರ್ಣನನ್ನ ಲಾಕ್ ಮಾಡಿದ ಬ್ಲ್ಯಾಕ್ ರೋಸ್. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಸತ್ಯ ಕರ್ಣನ ಮುಂದೆ ಬಟ್ಟ ಬಯಲಾಯ್ದು ಹೋಯ್ತಾ. ಹಾಗಿದ್ರೆ ಯಾರಪ್ಪ ಅದು ಬ್ಲ್ಯಾಕ್ ರೋಸ್? ಬ್ಲ್ಯಾಕ್ ರೋಸ್ ಸತ್ಯ ಕೂಡ ರಿವೀಲ್ ಆಗೋ ಸಮಯ ಬಂದಿದ್ಯಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣಗೆ ಸಿಂಚುವಿಂದ ಯಾವಾಗ ಸತ್ಯ ಗೊತ್ತಾಗುತ್ತೋ ನಿಜವಾಗ್ಲೂ ಕರ್ಣ ರೆಬಲ್ ಆಗ್ತಾರೆ, ಸಿಂಚು ವಿರುದ್ಧ ಕೂಡ ತಿರುಗಿ ಬೀಳ್ತಾರೆ. ತನ್ನ ಸಾಹಿತ್ಯ ಪ್ರೀತಿಯನ್ನ ದೂರ ಮಾಡೋಕೆ ನೋಡಿದ ಸಿಂಚುನ ಎಂದೂ ಕೂಡ ಕ್ಷಮಿಸೋಕ್ಕಾಗೋದೇ ಇಲ್ಲ ಅಂತಾರೆ. ಸಿಂಚುಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ನನಗೂ ಕೂಡ ಗೊತ್ತಿದೆ ಕಾರಣ ನಾನು ಮಾಡಬಾರ್ದನ್ನೆಲ್ಲ ಮಾಡಿಬಿಟ್ಟಿದ್ದೇನೆ ಕುತಂತ್ರನ ನಿನ್ನ ಸಾಹಿತ್ಯನ ದೂರ ಮಾಡೋದಕ್ಕೆ. ಆದ್ರೆ ಇವಾಗ ನನ್ಗೆ ಅರ್ಥ ಆಗಿದೆ, ಆದ್ರೆ ನೀನ್ ಸಾಹಿತ್ಯನ ಕಳ್ಕೋಬಾರ್ದು. ಇನ್ ಸ್ವಲ್ಪ ಹೊತ್ತು ತಡ ಆದ್ರೂ ಕೂಡ ಖಂಡಿತ ಸಾಹಿತ್ಯ ಬದುಕಲ್ಲಿ ಅಲ್ಲೂಲ ಕಲ್ಲೂಲ ಆಗ್ಬಿಡತ್ತ. ನಿನ್ನ ಮದುವೆ ಇದೆ ಅಂತಾನೆ ಇವತ್ತೇ ಸಾಹಿತ್ಯ ಮದುವೆ ಇಟ್ಕೊಂಡಿದ್ದಾರೆ, ಅದು ರಿಷಿ ಜೊತೆ. ನೀನ್ ಇನ್ನು ಸ್ವಲ್ಪ ತಡ ಮಾಡಿದ್ರು ಕೂಡ ನೀನು ಯಾರ ಜೊತೆ ಮದುವೆ ಆಗ್ಬಾರ್ದು ಅಂತ ಇಷ್ಟು ದಿನ ಪ್ರಯತ್ನ ಪಟ್ಟಿಯೋ ಅದೇ ರಿಷಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಬಿಡ್ತಾನೆ. ಆಮೇಲೆ ಏನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ, ಸಾಹಿತ್ಯ ಬದುಕು ಖಂಡಿತವಾಗ್ಲೂ ಬರ್ಬಾದ್ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಇದ್ರ ಕರ್ಣ ಸಿಡದ ಹೇಳ್ತಾನೆ. ಇಲ್ಲಿ ಅಮ್ಮ ಅರುಂಧತಿ ಬರ್ಲಿ, ವನಜ ಬರ್ಲಿ, ಯಾರು ಬಂದ್ರು ಕರ್ಣನ್ ತಡಿಯೋಕ್ ಆಗೋದಿಲ್ಲ. ಅಮ್ಮನ್ ವಿರುದ್ಧನೇ ಸಿಡಿದದ್ದು ರೊಚ್ಚಿಗೆದ್ದು ತಾನು ಹೋಗ್ಲೇಬೇಕು ಅಂತ ಹೇಳಿ ಹೊರಟು ನಿಂತ ಬಿಡ್ತಾನೆ. ರಾಜೇಂದ್ರ ಪ್ರಸಾದ್ ಕೂಡ ತಡೀತಾರೆ. ಅವನು ತನ್ನ ಬದುಕನ್ನ ಹೊರಟ್ಕೆ ಹೊರಟಿದ್ದಾನೆ, ಸಾಹಿತ್ಯನೇ ಅವನ ಬದುಕು ತಡಿಬೇಡ ಅಂತ ಅರುಂಧತಿಗೆ. ಈ ಕಡೆ ಅರುಂಧತಿ ಸಿಂಚು ವಿರುದ್ಧ ರೆಬಲ್ ಆಗ್ತಾರೆ. ಏನಮ್ಮ ನನ್ನ ಮಗನ್ನ ಒಂದು ಮೃತ್ಯು ಕಂಟಕಕ್ಕೆ ತಳ್ಳಿಬಿಟ್ಟಿಯಲ್ಲ ನೀನು ಅಂತ. ಆ ರೀತಿ ಏನೂ ಆಗೋದಿಲ್ಲ ಅಂತೆ, ಖಂಡಿತವಾಗ್ಲೂ ಆ ರೀತಿ ಏನೂ ಇಲ್ಲ ಅಂತ ಸತ್ಯ ಹೇಳೋಕೆ ಹೋದ್ರೆ ಅಲ್ಲಿ ವನಜ ಬೇಡಮ್ಮ ಸತ್ಯ ಹೇಳ್ಬೇಡ ಅಂತ ಕೈ ಮುಗ್ದು ಕೇಳ್ಕೊಂಡ್ಲಾಗಿ ಈ ಕಡೆ ಅವನ ಪ್ರೀತಿ ಖಂಡಿತ ಅಂತ ಕೆಲಸ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸತ್ಯ ಹೇಳ್ದೆ ಅಮ್ಮನನ್ನ ಕಾಪಾಡ್ಬಿಡ್ತಾಳೆ ಸಂಚು. ಆದ್ರೂ ಕೂಡ ನನ್ನ ಮಗಂಗೆ ತೊಂದರೆ ಆಗ್ಬಿಡತ್ತೆ ಅಂತ ಹೇಳಿ ಅಲ್ಲಿಂದ ಅವರು ಕೂಡ ಮದ್ವೆನ ತಡಿಬೇಕು ಅಂತ ಹೇಳಿ ವನಜ ಅವರು ಹಾಗೆ ಎಲ್ಲರೂ ಕೂಡ ಹೊರಟಿದ್ದಾರೆ. ಇವರಿಬ್ಬರನ್ನ ತಡಿಬೇಕು ಅಂತ ಸಿಂಚು, ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಹೊರಟಿದ್ದಾರೆ ಇಲ್ಲಿ ಸಾಹಿತ್ಯ ಮದುವೆ ಮಂಟಪದ ಎಡೆಗೆ. ಆಲ್ರೆಡಿ ಆ ಕಡೆ ಭರತ್ ಕೂಡ ಮದುವೆ ಮಂಟಪಕ್ಕೆ ಹೋಗಿ ಸಾಹಿತ್ಯ ಮದುವೆ ನಿಲ್ಲಿಸ್ಬೇಕು ಅಂತ ಅವನದೇ ದಾರಿಯಲ್ಲಿ ಬಂದಿದ್ದಾನೆ. ಆದ್ರೆ ಅಲ್ಲಿ ಕಾರಣ ಹೋಗ್ತಾ ಇದ್ರೆ ಜೀಪ್ಗೆ ಅಡ್ಡ ಬರ್ತಾರೆ, ಒಂದಷ್ಟು ರೌಡಿಗಳನ್ನ ಬಿಡ್ತಾರೆ. ಇಟ್ಟದನ್ನೆಲ್ಲ ಬಿಟ್ಟಿದ್ದು ಬೇರೆ ಯಾರು ಅಲ್ಲ, ಬ್ಲ್ಯಾಕ್ ರೋಸ್. ಬ್ಲ್ಯಾಕ್ ರೋಸ್ ಕರ್ಣನ ತಡೆದು ಅಲ್ಲಿ ರಿಷಿ ಜೊತೆ ಸಾಹಿತ್ಯ ಮದುವೆ ಆಗ್ಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಎಲ್ಲರನ್ನು ಕೂಡ ಮಖಾಡೆ ಮಲಗಿಸದೆ ಅಲ್ಲಿ ಇರೋ ಬೈಕನ್ನ ಎತ್ಕೊಂಡಿದ್ದೆ ಕರ್ಣ ಹೊರಡ್ತಿದ್ರೆ ಅರ್ಧ ಕಡೆಯಿಂದ ಗಜಗಾಮಿನಿಗೆ ಇದನ್ನೆಲ್ಲ ಬ್ಲ್ಯಾಕ್ ರೋಸ್ ಬಯಸಿರೋದ್ರಿಂದ ರೌಡಿಗಳು ಗಜಗಾಮಿನಿಗೆ ಕಾಲ್ ಮಾಡಿ ಮೇಡಮ್ ನಮ್ಮನ್ನೆಲ್ಲ ಹೊಡೆದ್ಬಿಟ್ಟು ಕರ್ಣ ಅಲ್ಲಿಂದ ಹೊರಟ್ಬಿಟ್ಟ ಅಂತಾರೆ.
ಅಲ್ಲೇ ಆಲ್ರೆಡಿ ಸ್ವರೂಪ್ನ ಲಾಕ್ ಮಾಡಿರ್ತಾರೆ ಗಜಗಾಮಿನಿ ಅವರು. ಈ ಮಾತನ್ನ ಕೇಳ್ತಿದ್ದಾಗೆ ಯಾರೂ ಕೂಡ ಕರ್ಣನ ತಡೆಯೋಕ್ಕಾಗೋದಿಲ್ಲ ಅಂತ ಸ್ವರೂಪ್ ಹೇಳ್ತಿದ್ರೆ ಈ ಕಡೆ ಬ್ಲ್ಯಾಕ್ ರೋಸ್ಗೆ ಕಾಲ್ ಮಾಡ್ತಾರೆ ಗಜಗಾಮಿನಿ, ನೀನೇನು ಯೋಚನೆ ಮಾಡಬೇಡ, ಎಲ್ಲರನ್ನ ಕೂಡ ಅವನ ಶತ್ರುಗಳನ್ನ ಜೊತೆಲೆ ಬಿಟ್ಟಿದ್ದೀನಿ, ಎಲ್ಲರೂ ಕೂಡ ಹೋಗಿದ್ದ ಅವನನ್ನ ತಡೀತಾರೆ, ಏನೇನು ಅವ್ರಿಗೆ ಫೇವರ್ ಬೇಕು ಎಲ್ಲ ನನ್ನಿಂದ ಆಗತ್ತೆ, ನೀನು ಕೂಡ ನಾನು ಹೇಳ್ದಾಗ ಕೇಳು, ನನಗೆ ನಿನಗೆ ನನ್ನ ಸಹಾಯ ಯಾವತ್ತೂ ಇರತ್ತೆ ಅಂತ ಹೇಳ್ತಾರೆ. ಗಜಗಾಮಿನಿಗೆ ಫುಲ್ ಖುಷಿ ಆಗತ್ತೆ, ಕರ್ಣ ಬಂದ್ಬಿಟ್ರೆ ಅನ್ನೋ ಭಯ, ಬಟ್ ಬ್ಲಾಕ್ ಬ್ಲ್ಯಾಕ್ ರೋಸ್ ಬೆನ್ನಿಂದ ಇದ್ದಾರೆ ಅನ್ನೋ ಧೈರ್ಯ. ಫೈನಲಿ ಕರ್ಣ ಅಲ್ಲಿಂದ ಹೊರಟಿದ್ರೆ ಮತ್ತೆ ಆ ಕಡೆ ದ ಗಜಗಾಮಿನಿ ಅವರ ಅಣ್ಣನ ಮಗ, ಆ ಕಡೆ ಮಿನಿಸ್ಟರ್ ಮಗ, ಯಾರೆಲ್ಲ ಶತ್ರುಗಳನ್ನ ತನ್ನ ಕಡೆ ಹಾಕ್ಕೊಂಡಿದ್ನೋ ಕಾರಣ ಎಲ್ಲವೂ ಕೂಡ ಎದುರಾಗ್ತಾರೆ. ದಯವಿಟ್ಟು ಇವತ್ತು ಬಿಟ್ಟು ಬಿಡಿ, ಬೇಕಿದ್ರೆ ಇನ್ನೊಮ್ಮೆ ನೋಡೋಣ ಅಂತಿದ್ರೆ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಕರ್ಣ ಅಂತ ಹೇಳಿ ಎಲ್ಲರೂ ಕೂಡ ಅವನ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಬೈಕ್ ಚೇಸ್ ಆಗತ್ತೆ, ಎಲ್ಲರಿಂದ ತಪ್ಪಿಸ್ಕೊಂಡು ಹೋಗೋಕೆ ಮುಂದಾಗ್ತಾರೆ, ಬಟ್ ಆಗೋದಿಲ್ಲ. ಫೈನಲಿ ಅವ್ರಿಗೂ ಕೂಡ ಸಖತ್ತಾಗೆ ಮಾಂಜ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ತಕ್ಷಣಕ್ಕೆ ಈ ಕಡೆ ಕಾಲ್ ಮಾಡ್ತಾರೆ ಗಜಗಾಮಿನಿಗೆ, ಇಲ್ಲಿಂದನೂ ಹೊಡೆದು ತಪ್ಪಿಸ್ಕೊಂಡ್ಬಿಟ್ಟ ಕರ್ಣ ಅಂತ. ಆ ಕಡೆಗೆ ಬ್ಲ್ಯಾಕ್ ರೋಸ್ಗೆ ಕೂಡ ವಿಷಯ ಗೊತ್ತಾಗುತ್ತೆ, ಏನ್ ಮಾಡುದು ಏನ್ ಮಾಡುದು ಅಂತ ತರಾತುರಿಯಲ್ಲಿದ್ರೆ ಆ ಕಡೆ ಕರ್ಣ ಮದುವೆ ಮಂಟಪದ ಕಡೆ ಬರೋದಕ್ಕೆ ತುಂಬಾ ಹರಿಬರಿಯಲ್ಲಿ ಬರ್ತಿದ್ದಾರೆ. ಇತ್ತ ಕಡೆ ಸಾಹಿತ್ಯಗೆ ಋಷಿನೇ ತನ್ನ ಮದುವೆ ಆಗ್ತಿರೋದು ಅನ್ನೋ ಸತ್ಯ ಗೊತ್ತಾಗ್ಬಿಟ್ಟಿದೆ. ಹಾಗಾದ ಮಾತ್ರಕ್ಕೆ ಆಕೆ ತಾನು ಮದುವೆ ಆಗೋದಿಲ್ಲ ಅಂತ ಮದುವೆ ಮಂಟಪದಿಂದ ಎದ್ದೇಳಲಿಲ್ಲ. ತನ್ನ ಚಿಕ್ಕು ಹೇಳಿದ್ದಾರೆ ಅಂದ್ರೆ ಅದ್ ಯಾರೇ ಆದ್ರೂ ಪರವಾಗಿಲ್ಲ, ನಾನು ಮದುವೆ ಆಗ್ತೀನಿ ಅಂತ ಕುಳಿತುಕೊಂಡೇ ಬಿಟ್ಲು. ಇದರಿಂದ ತಾತ ನೋಡಿದ್ಯಾ ನನ್ನ ಮಗಳು ಮೊಮ್ಮಗಳು ಎಂತವಳು ಅಂತ ನೀನು ಹೇಳಿದ್ಯಾ ಅಂತ ಅಂತ ಋಷಿನೂ ಕೂಡ ಮದುವೆ ಆಗ್ತೀನಿ ಅಂತ ಕುತ್ಕೊಂಡ್ಲು. ಈಗ್ಲಾದ್ರೂ ಗೊತ್ತಾಯ್ತಾ ನಮ್ಮ ಸಾಹಿತ್ಯ ಎಂಥವಳು ಅಂತ ಅಂತಿದ್ದಾಗೆ ವೆಂಕಟೇಶ್ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತದೆ, ಏನ್ ಮಾಡ್ಬೇಕು ಅಂತ ತೋಚ್ತಿಲ್ಲ. ಈ ಕಡೆ ಅಪ್ಪನ್ನ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ, ಆ ಕಡೆ ಗಜಗಾಮಿನಿ ಭಯ, ಆ ಕಡೆ ರಿಷಿ ಭಯ, ಆ ಕಡೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಮದುವೆ ಮಾಡೋ ಮನ್ಸಿಲ್ಲ, ಆದ್ರೆ ಆಲ್ರೆಡಿ ರಿಷಿ ಗನ್ ಪಾಯಿಂಟ್ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಏನೂ ಮಾಡೋಕ್ಕಾಗದಿರೋ ಪರಿಸ್ಥಿತಿಯಲ್ಲಿ ವೆಂಕಟೇಶ್ ಇದ್ದಾರೆ. ಜೊತೆಗೆ ಅಲ್ಲಿ ಭರತ್ ಮದ್ವೆ ನಿಲ್ಸೋಕ್ ಬಂದ್ರೆ ಅವನ ತಲೆಗೂ ಕೂಡ ಹೊಡೆದಿದ್ದೆ, ಅವನು ಕೂಡ ಪ್ರಜ್ಞೆ ತಪ್ಪಿಸ್ತಾರೆ. ಫೈನಲಿ ಸಿಂಚು ಬಂದ್ ಅಲ್ಲಿ ಗ್ರೀಷ್ಮ ಬಂದಿದ್ದೆ, ನೀರನ್ನ ಹಾಕಿ ಎಬ್ಬಿಸ್ತಾರೆ. ನನ್ಗೆ ಎಲ್ಲಿದ್ದೀನಿ, ಏನಾಯ್ತು ನನ್ಗೆ ಅಂದಾಗ ನೀವಿಲ್ಲಿ ಕೆಳಗಡೆ ಬಿದ್ದಿದ್ರಿ ಅಂದಾಗ ಭರತ್ಗೆ ನೆನಪಾಗ್ಬಿಡತ್ತೆ, ಹೂ ನನ್ನ ತಲೆಗೆ ಯಾರೋ ಹೊಡೆದ್ರಲ್ವಾ ಅಂತ ಹೇಳಿ ತಕ್ಷಣಕ್ಕೆ ಎಲ್ಲಿ ಸಾಹಿತ್ಯ ಮದ್ವೆ ಅಂದಾಗ ಅಲ್ಲಿ ನಡೀತದೆ ಅಕ್ಕನ ಮದುವೆ ಅಂತ ಹೇಳ್ತಿದ್ದಾಗೆ ಭರತ್ ಹೋಗಿ ತಡಿಯೋಕೆ ಅಂತ ಹೋಗ್ತಿದ್ದಾರೆ. ಆ ಕಡೆ ಸ್ವರೂಪ್ ತಡಿಯೋಕೆ ಅಂತ ಹೋಗ್ತಿದ್ದಾರೆ. ಎಲ್ಲಾ ಗಜಗಾಮಿನಿ ಕಡೆ ರೌಡಿಗಳು ಕೂಡ ಆ ಕಡೆ ಸ್ವರೂಪ್, ಈ ಕಡೆ ಭರತ್ ಎಲ್ರನ್ನ ಕೂಡ ತಡೆದು ನಿಂತ್ಕೊಂಡಿದ್ದಾರೆ. ಇದರ ನಡುವೆ ತನ್ನ ಮಗನ ಮದುವೆ ನಡಿಬಾರ್ದು ಅಂತ ಅಲ್ಲಿ ಅರುಂಧತಿ, ವನಜ ಎಲ್ರು ಕೂಡ ಬಂದಿದ್ದಾರೆ. ಸಿಂಚು, ರಾಜೇಂದ್ರ ಪ್ರಸಾದ್ ಕೂಡ ಬಂದಿದ್ದಾರೆ ಮದುವೆ ನಿಲ್ಲಿಸ್ಬೇಕು ಅಂತ. ಬಟ್ ರಾಜೇಂದ್ರ ಪ್ರಸಾದ್ ಅವ್ರು ಬಂದಿರೋದು ಮದುವೆ ನಿಲ್ಸಕ್ಕಲ್ಲ, ಹೆಂಡತಿ ಬಂದ್ಲು ಅಂತ ಅವ್ರು ಬಂದಿದ್ದಾರೆ. ಫೈನಲಿ ಬಿಡಿ ಬಿಡಿ ಅಂತ ಕೇಳ್ತಾ ಇದ್ರು ಕೂಡ ಯಾವ ರೌಡಿಗಳು ಕೂಡ ಅವ್ರನ್ನು ಕೂಡ ಬಿಡ್ತಿಲ್ಲ, ಲಾಕ್ ಮಾಡಿದ್ದಾರೆ. ಈ ಕಡೆ ಸಾಹಿತ್ಯ ಮದುವೆ ಮಂಟಪದಲ್ಲಿದ್ದಾಳೆ. ಎಲ್ಲ ಶಾಸ್ತ್ರಗಳನ್ನ ಕೂಡ ಅರ್ಧಂಬರ್ಧ ಮಾಡಿ ಮಾಡಿನೇ ಗಜಗಾಮಿನಿ ಮುಗ್ಸೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಕರ್ಣ ಹೊರಟು ಬರ್ತಾ ಇದ್ರೆ ಅಲ್ಲಿ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಾರೆ. ಒಂದು ಡ್ರೋನ್ ಅನ್ನ ಬಿಟ್ಟು ಅಲ್ಲಿ ಒಂದು ಬ್ಲ್ಯಾಕ್ ರೋಸ್ ಅನ್ನ ಇಟ್ಟು ಈ ಕಡೆ ಕರ್ಣನನ್ನ ಡೈವರ್ಟ್ ಮಾಡ್ತಿದ್ದಾರೆ. ಕರ್ಣ ಅಂತೂ ಇದು ಬ್ಲ್ಯಾಕ್ ರೋಸ್ ಅಲ್ವಾ, ಹಾಗಿದ್ರೆ ಇಲ್ಲಿ ಸಾಹಿತ್ಯ ಮದುವೆ ಆಗ್ತಿರೋದಕ್ಕೂ ಇಷ್ಟೆಲ್ಲದಕ್ಕೂ ಕೂಡ ಕಾರಣ ಕೂಡ ಕಾರಣ ಬ್ಲ್ಯಾಕ್ ರೋಸ್ ಏನ? ಅಯ್ಯೋ ಏನಾಗ್ತದೆ ಇಲ್ಲಿ, ಹಾಗಿದ್ರೆ ಇಲ್ಲೇ ಎಲ್ಲೋ ಇರ್ತಾನೆ ಅಂತ ಅನ್ನಿಸ್ತದೆ ಬ್ಲ್ಯಾಕ್ ರೋಸ್. ಯಾಕಂದ್ರೆ ಡ್ರೋನ್ ಇಲ್ಲೇ ಇದೆ ಅನ್ಕೊಂಡು ಬ್ಲ್ಯಾಕ್ ರೋಸ್ ಅನ್ನ ಹುಡುಕ್ತಾ ಇದ್ರೆ ಒಂದಷ್ಟು ಒಂದು ಮೂವತ್ ನಲ್ವತ್ತು ಫ್ಲೋರಿನ ಮಾಡಿ ಮೇಲೆ ಬ್ಲ್ಯಾಕ್ ರೋಸ್ ನಿಂತ್ಕೊಂಡಿದ್ದಾರೆ. ಕರ್ಣನ ಮುಂದೆ ಬ್ಲ್ಯಾಕ್ ರೋಸ್ ಎಂಟ್ರಿ ಆಗಿದ್ದಾರೆ. ಕರ್ಣ ಮತ್ತೆ ಬ್ಲ್ಯಾಕ್ ರೋಸ್ ಮುಖಾಮುಖಿ ಆಗಿದೆ. ಅದರ ನಡುವೆ ಅಲ್ಲಿ ಅರುಂಧತಿ ಕೂಡ ಇದ್ದಾರೆ, ಸಾರಿ ಅರುಂಧತಿ ಇದ್ದಾರೆ, ಅದ್ರ ಜೊತೆಗೆ ಅನು ಅನುರಾಧ ಕೂಡ ಇದ್ದಾರೆ. ಅನು ಅರುಂಧತಿ ವನಜ ನೋಡಿ ಅರುಂಧತಿ ಅವರು ಅನುರಾಧ ಅವರು ಔಸ್ಕೋತಿದ್ದಾರೆ. ಜೊತೆಗೆ ತನ್ನ ಮಗನ ಮದುವೆ ಆಗತ್ತೆ ಅಂತ ಬಂದ್ರು. Because ಬಾಬಾ ಹೇಳಿದ್ರು ಇವತ್ತು ಕರ್ಣನ ಮದುವೆ ಆಗೇ ಆಗತ್ತೆ, ವಿಧಿ ಲಿಖಿತ ಅದು ಸಾಹಿತ್ಯ ಮದುವೆ ಮಂಟಪಕ್ಕೆ ಹೋಗುವಂತ. ಬಟ್ ಇಲ್ಲಿ ಬೇರೆ ಅದೇ ನಡೀತದೆ. ಇನ್ನೇನು ಮಾಂಗಲ್ಯಂ ತಂತು ನಾನೇನ ಗಟ್ಟಿ ಮೇಳ ಮೊಳಗು ಸಮಯ ಬಂದಿದ್ದಾಯ್ತು. ಆ ಕಡೆ ಕರ್ಣ, ಈ ಬ್ಲ್ಯಾಕ್ ರೋಸ್ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ನಾನು ಸುಮ್ಮನೆ ಬಿಡೋದಿಲ್ಲ, ನೀನೇ ಇದಕ್ಕೆಲ್ಲ ಕಾರಣ ಅಲ್ವಾ, ಸಾಹಿತ್ಯ ಅವ್ರಿಗೆ ಒಂದು ಚೂರು ಹೆಚ್ಚು ಕಡಿಮೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತಿದ್ರೆ ಏನ್ ಮಾಡ್ಕೋತೀಯ? ಎಷ್ಟು ದಿನ ಸಾಹಿತ್ಯ ಜೊತೆ ಇರ್ತೀಯ? ಯಾವಾಗ್ಲೂ ಕೂಡ ಸಾಹಿತ್ಯ ಜೊತೆ ಇರೋಕ್ಕಾಗತ್ತಾ? ಖಂಡಿತ ಗಟ್ಟಿ ಮೇಳ ಸೌಂಡ್ ಕೇಳಿಸ್ತಿರ್ಬೇಕಲ್ವಾ, ಇನ್ ಸ್ವಲ್ಪ ಹೊತ್ರಲ್ಲಿ ಮದುವೆ ಆಗ್ಬಿಡತ್ತೆ ಅಂತಿದ್ರೆ ಈ ಕಡೆ ಬ್ಲ್ಯಾಕ್ ರೋಸ್ನ ಮುಗಿಸ್ತೀನಿ ಅಂತ ಬರ್ತಿರ್ತಾರೆ. ಕಾರಣ ನೀನಿದ್ರೆ ತಾನೇ ಸಾಹಿತ್ಯಕ್ಕೆ ತೊಂದರೆ ಕೊಡೋದು ಅಂತ. ಬಟ್ ಅಲ್ಲಿ ಮದುವೆ ನಡೆದು ಹೋಗುತ್ತೆ ಅನ್ನೋ ಮಾತನ್ನ ಕೇಳ್ತಿದ್ದಾಗೆ ಕರ್ಣಂಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಆ ಕಡೆ ಮದ್ವೆ ಮನೆ ಕಡೆ ಓಡ್ತಿದ್ದಾರೆ. ಇತ್ತ ಕಡೆ ಆಲ್ರೆಡಿ ಗಟ್ಟಿ ಮೇಳ ಗಟ್ಟಿ ಮೇಳ ಅಂತ ಹೇಳ್ತಿದ್ದಾಗೆ ರಿಷಿ ತಾಳಿನ ತಗೊಂಡಿದ್ದಾಗಿದೆ. ಈ ಕಡೆ ಎಲ್ಲರೂ ಕೂಡ ಸಾಕ್ಷಿ ಆಗ್ತಿದ್ದಾರೆ. ಯಾರಿಗೂ ಕೂಡ ಮದುವೆ ಇಷ್ಟ ಆಗ್ತಿಲ್ಲ ನಳಿನ ಬಿಟ್ಟು ಗಜಗಾಮಿನಿ ಬಿಟ್ಟು. ಇತ್ತ ಕಡೆ ಕರ್ಣ ಓಡಿ ಬರ್ತಾ ಇದ್ರೆ ಆ ಕಡೆ ಅನುರಾಧ ಅವರು ಕಣ್ಣೀರು ಹಾಕ್ತಿದ್ದಾರೆ. ಅದರ ನಡುವೆ ಇಲ್ಲಿ ಗಟ್ಟಿ ಮೊಳೆ ಮೊಳಗೋದ್ರ ಜೊತೆಗೆ ಮಾಂಗಲ್ಯಂ ತಂತು ನಾನೇನ ಒಂದು ನಡೆದೇ ಬಿಡುತ್ತಾ. ಫೈನಲಿ ರಿಷಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟೆ ಬಿಡ್ತಾರ ಅಥವಾ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಸಮಯಕ್ಕೆ ಹಿಂಬದಿಯಿಂದ ಕರ್ಣ ಬಂದಿದೆ, ತಾಳಿನ ಕಿತ್ಕೊಂಡಿದ್ದೆ ತಾನೇ ಕರಿಮಣಿ ಮಾಲೀಕ ಆಗ್ಲಿಕ್ಕೆ ಹೊರಟು ಬಿಡ್ತಾರ. ನನರಸಿ ರಾಧೆ ರೀತಿಯಲ್ಲೇ ಇಲ್ಲಿ ಕೂಡ ಸಾಹಿತ್ಯ ಹೇಗೂ ಸಿಗದೆ ನಡೆದು ಹೋಗ್ಬಿಡತ್ತೆ. ಕರ್ಣನೇ ತಾಳಿ ಕಟ್ಟು ಬಿಡ್ತಾರ. ಸಾಹಿತ್ಯಗೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.